ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದು TATA Ace ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಕಳಿಸಿ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹನ್ನೆರಡು ಸರ್.
ಓನರ್ ಅಣ್ಣ?
ಈಗ ತೊಗೊಳೋರು ಫೋರ್ತ್ ಏನು ಫಿಫ್ತ್ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು ಲಕ್ಷ ಮೇಲ್ಗಡೆ.
TATA Ace E X ಇದು?
ಹಾಂ, ಇ ಎಕ್ಸ್ ಸರ್.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ?
ಒಂದು ಹದಿನಾರು ಹದಿನೇಳು ಕೊಡುತ್ತೆ ಸರ್.
ಹದಿನಾರು ಹದಿನೇಳು. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನು ಮಾಡಿಸಿಲ್ಲ ಸರ್.
ಏನು ಮಾಡಿಸಿಲ್ಲ. ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
Tyre condition?
Tyre ಮುಂದ್ಗಡೆದು ಎಂಬತ್ತು ಪರ್ಸೆಂಟ್ ಇದೆ ಸರ್, ಹಿಂದ್ಗಡೆ ಒಂದು ಅರವತ್ತು ಪರ್ಸೆಂಟ್.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರೆ ಗಾಡಿ?
ಹಾಂ, ಮಾಡಿಸಿದ್ದೆ ಸರ್.
ಇಂಜಿನ್ ಕೆಲಸ ಆಗೈತೆ?
ಇಂಜಿನ್ ಕೆಲಸ ಆಗುತ್ತೆ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಲೊಕೇಶನ್ ಬಿಜಾಪುರ ಬರುತ್ತೆ ಸರ್.
ಬಿಜಾಪುರ.
ಹಾಂ.
ಇಲ್ಲಿ ಲೋಕಲ್ಲ?
ಹಾಂ, ಲೋಕಲ್ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಒಂದು ಅರವತ್ತು ಸರ್.
ಒಂದು
ಅರವತ್ತು.
ಒಂದು ಅರವತ್ತು. ಎರಡು ಸಾವಿರದ ಎಷ್ಟು ಮಾಡಲ್?
ಹನ್ನೆರಡು.
ಎರಡು ಸಾವಿರದ ಹನ್ನೆರಡು. ಓನರು?
ಓನರ್ ಈಗ ತೊಗೊಳೋರು ಫೋರ್ತ್ ಆ್ಯಂಡ್ ಫಿಫ್ತ್ ಅಷ್ಟೇ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ರನ್ನಿಂಗ್ ಐತೆ. ಎಷ್ಟು ಹೇಳ್ತೀರಾ? ಲೊಕೇಶನ್ ಇಲ್ಲಂದರೆ?
ಇಲ್ಲಿ ಲೋಕಲ್ ಬಿಜಾಪುರ.
ಬಿಜಾಪುರ.
ಹಾಂ.
ಫೈನಲ್ ಎಷ್ಟು ಬರ್ತೀರಾ ಇದು?
ಫೈನಲ್ ಒಂದು ಐದು ಹತ್ತು ಕಡಿಮೆ ಮಾಡಿ ಕೊಡೋಣ ಸರ್ ನೀವು.
ಇವಾಗ ಹೇಳ್ತಿರೋದು?
ಒಂದು ಐದು ಹತ್ತು ಕಡಿಮೆ ಮಾಡಿ ಕೊಡೋಣ ಮತ್ತೆ.
ಇವಾಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ಅರವತ್ತು ಇರ್ತದೆ.
ಒಂದು ಅರವತ್ತು.
ಹಾಂ ರೀ.
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ.
ಹಾಂ ರೀ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರಿ ಸರಿ, ಕೊಡಿ.
Thank you.
ಹ್ಞೂ.